ನಮ್ಮ ಗುಣಧರ್ಮ ಏನಿದೆ ಆ ಗುಣಧರ್ಮಕ್ಕೆ ತಕ್ಕ ಹಾಗೆ ನಮಗೊಂದು ಪ್ರತಿಫಲ ಸಿಗುತ್ತೆ. ನಿಮಗಿನ್ನೂ ಕ್ಲಾರಿಟಿಯಾಗಿ ಹೇಳಬೇಕಂದ್ರೆ, ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಸಿಗುತ್ತೆ. ಈಗ ಜನ ನಮ್ಮನ್ನು ಕೇಳ್ತಾರೆ, ಗುರುಗಳೇ ನಾನು ಬಹಳಷ್ಟು ಜನರಿಗೆ ಒಳ್ಳೇದು ಮಾಡಿದೆ, ಆದರೆ ನಾನು ಯಾರಿಗೆ ಒಳ್ಳೇದು ಮಾಡಿದ್ನೋ ಅವರು ನನಗೆ ಕೆಟ್ಟದ್ದನ್ನೇ ಮಾಡಿದ್ರು. ಆ ಅರ್ಥದಲ್ಲಿ ನೋಡಿದ್ರೆ ನೀವು ಹೇಳ್ತಿದ್ದೀರಾ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ ಅಂತ. ಮತ್ತು ನಾನು ಒಳ್ಳೇದು ಮಾಡಿದ್ರು ನನಗೆ ಕೆಟ್ಟದ್ದು ಯಾಕಾಯಿತು? ನೋಡಿ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ಮುಖ್ಯವಾದ ಸಂಗತಿ, ನಾನು ಒಂದು ಹಾವನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳೋಕೆ ಹೋದ್ರೆ, ಆಹಾ ನಾಗರಾವು ಎಷ್ಟು ಚೆನ್ನಾಗಿದೆ, ಅಯ್ಯೋಯ್ಯೋ ಮುದ್ದು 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 ಅಂತ ಹೋಗಿ ಮುತ್ತು ಕೊಡ್ಲಿಕ್ಕೆ ಹೋದ್ರೆ ಕಚ್ಚುತ್ತೆ, ಸಾಯ್ತೀವಿ. ಅರೆ ಗುರುಗಳೇ, ನಾನು ಆ ಜೀವರಾಶಿ, ಆ ಹಾವು ಅನ್ನೋ ಜೀವವನ್ನು ಅಪ್ಪಿಕೊಂಡು ಮುದ್ದಾಡ್ಲಿಕ್ಕೆ ಹೋದ್ರೆ ಅದು ಯಾಕೆ ನನ್ನನ್ನು ಕುಕ್ಕುತು? ಎಲ್ಲಕ್ಕೂ ಒಂದು ಜೀವ ಸ್ವಭಾವ, ಅದ್ರ ಬುದ್ಧಿ ಅಂತ ಇರುತ್ತಲ್ಲಪ್ಪ. ನಾನು ಹಾವಿಗೆ ಮುತ್ತು ಕೊಡ್ಲಿಕ್ಕೆ ಹೋಗಿ ಅಯ್ಯೋ ನನಗದು ಕಚ್ಚಿಬಿಡ್ತು ಅಂದರೆ ಕಚ್ಚೋದೇ ಅದ್ರ ಬುದ್ಧಿ. ಅದ್ರ ಬುದ್ಧಿ ಗೊತ್ತಿದ್ದು ನೀನು ದೂರ ಇರಬೇಕು, ಅದು ನಿನ್ನ ಬುದ್ಧಿವಂತಿಕೆ. ಬುದ್ಧಿ ಗೊತ್ತಿಲ್ಲದೆ ನಿಮಗೆ ನೀವೇನೇನೋ ಆಸೆ ಇಟ್ಕೊಂಡು ಹೋಗಿ ತಪ್ಕೊಂಡಿರ್ತೀರಾ, ಸಹಾಯ ಮಾಡಿರ್ತೀರಾ. ಆಮೇಲೆ ಅವರು ಬುದ್ಧಿ ಗೊತ್ತಾದ ಮೇಲೆ ಅಯ್ಯೋ ಭಗವಂತ ಸರಿ ಇಲ್ಲ, ನಾನು ಒಳ್ಳೇದು ಮಾಡಿದೆ ನನಗೆ ಕೆಟ್ಟದ್ದಾಗ್ಬಿಡ್ತು. ನೀನು ಹೋಗಿ ವಿಷ ಇರ್ತಕ್ಕಂಥವರಿಗೆ ನೀನು ಸಹಾಯ ಮಾಡಿ, ಅವರಿಂದ ಸಹಜವಾಗಿ ಅವ್ರ ಗುಣ ಏನಿದೆಯೋ ಅದು ಹೊರಗಡೆ ಬರುತ್ತೆ. ಇದು ಬಹಳ ಮುಖ್ಯವಾದ ವಿಚಾರ. ಬಹಳಷ್ಟು ಜನ ಭಗವಂತನನ್ನು ಇದೇ ಕಾರಣಕ್ಕೆ ದೂಷಿಸ್ತಾರೆ. ಅಯ್ಯೋ ನಾನು ಒಳ್ಳೇದು ಮಾಡಿದೆ, ನನಗೆ ಕೆಟ್ಟದ್ದಾಯಿತು, ಭಗವಂತ ಒಳ್ಳೆಯವ್ರಿಗೆ ಒಳ್ಳೇದು ಮಾಡಬೇಕು, ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡಬೇಕು, ಮತ್ತು ನಾನು ಒಳ್ಳೇದು ಮಾಡಿದೆ ನನಗೆ ಯಾಕೆ ಕೆಟ್ಟದ್ದು ಮಾಡ್ದ ಅಂತ. ಒಳ್ಳೇದು ಮಾಡಿದೆ ಸರಿ, ಆದರೆ ಯಾರಿಗೆ ಮಾಡಿದೆ? ಹೌದಲ್ಲ? ಈಗ ಒಬ್ಬ ಜೈಲಿಗೆ ಹೋಗಿ ಬಂದಿರೋ ಮನುಷ್ಯ ಅಥವಾ ಊರಲ್ಲಿ ದೊಡ್ಡ ಕೊಲೆಗಾರ, ದೊಡ್ಡ ದುಷ್ಟ ಅನಿಸ್ಕೊಂಡಿರೋವನಿಗೆ ನೀನು ಸಹಾಯ ಮಾಡ್ತೀಯ? ಇಲ್ಲ. ಯಾಕಪ್ಪ ಅವನಿಗೆ ಸಹಾಯ ಮಾಡ್ತಿಲ್ಲ ಅಂದರೆ, ಸರ್ ಅವನು ದೊಡ್ಡ ದುಷ್ಟ ಸರ್, ಅವನು ಕೊಲೆ ಮಾಡೋಕ್ಕೂ ಎಸ್ದವನಲ್ಲ, ಅಂಥ ದುಷ್ಟನ ಹತ್ರ ಯಾರೂ ಹೋಗಲ್ಲ ಸರ್, ಅದಕ್ಕೆ ನಾನು ಹೋಗಲ್ಲ. ಅಂದರೆ ಅವನ ಬಳಿ ನೀನು ಹೋಗದೇ ಇರೋದಕ್ಕೆ ಕಾರಣ ಏನು? ಅವನ ಗುಣ. ಆ ಗುಣ ಗೊತ್ತು, ನೀನು ಹೋಗ್ತಾ ಇಲ್ಲ. ಅದೇ ರೀತಿ ನೀನು ಯಾರಿಂದ ಮೋಸ ಹೋಗಿದ್ದಲ್ಲಪ್ಪ, ಅವ್ರ ಗುಣ ನಿನಗೆ ಗೊತ್ತಿಲ್ಲದೆ ಹೋಗಿ ಸಹಾಯ ಮಾಡಿಬಿಟ್ಟಿದ್ದೀಯ, ನೀನು ಆಮೇಲೆ ಏನೇನೋ ನಿರೀಕ್ಷೆ ಮಾಡಿದ್ದೀಯ, ಆದರೆ ಅವ್ರ ಗುಣ ತಕ್ಕಂಗೆ ಅವರು ವರ್ತಿಸಿದ್ದಾರೆ. ಅವರ ದುಷ್ಟ ಗುಣ ಇರ್ತಕ್ಕಂಥವ್ರು ಒಳ್ಳೆಯ ರೀತಿ ಹೇಗೆ ವರ್ತಿಸ್ಲಿ, ಅದೇ ಒಂದಷ್ಟು ದಿನ ನಾಟಕ ಆಡ್ಬೋದು, ಆದರೆ ಅಂತಿಮವಾಗಿ ಅವ್ರ ಬುದ್ಧಿ ಏನಿದೆಯೋ ಅದು ಒಂದಿವ್ಸ ಹೊರಗಡೆ ಬರಲೇಬೇಕು. ಆಗ ನೀವು ಅಂದ್ಕೊಳ್ಬೇಕು, ಹೌದಪ್ಪ ನಿಜವಾದ ಬುದ್ಧಿ ಕಷ್ಟದ ಸಮಯದಲ್ಲೇ ಆಚೆ ಬರೋದು, ದುಃಖದ ಸಮಯದಲ್ಲೇ ಆಚೆ ಬರೋದು. ಹೇಗೆ ಕುಡ್ದವನು ಸತ್ಯ ಮಾತಾಡ್ತಾನಲ್ಲ ಹಾಗೆ.
ಇದು ಒಂದು ಕತೆ ಇದೆ. ಅಂದರೆ ಬೇವನ್ನು ಬಿತ್ತಿ ಮಾವನ್ನು ಪಡೆಯೋಕ್ಕಾಗಲ್ಲ. ಬೇವಿನ ಹಣ್ಣನ್ನು ಅಥವಾ ಬೇವಿನ ಬೀಜವನ್ನು ನೆಲಕ್ಕೆ ಬಿತ್ತನೆ ಮಾಡಿ ನನಗೆ ಮಾವಿನ ಹಣ್ಣು ಬೇಕು ಅಂತ ಕಾದರೆ ಸಿಗಲ್ಲ. ಅದೇ ಮಾವಿನ ಬೀಜವನ್ನು, ಮಾವಿನ ವಾಟೆಯನ್ನು, ಮಾವಿನ ಗಿಡವನ್ನು ನೆಟ್ಟು ಬೇವಿನ ಬೀಜ ಬರುತ್ತಾ? ಇಲ್ಲ. ಮಾವಿನ ಬೀಜ ಬಿತ್ತನೆ ಮಾಡಿದ್ರೆ ಮಾವಿನ ಹಣ್ಣು, ಬೇವಿನ ಬೀಜ ಬಿತ್ತನೆ ಮಾಡಿದ್ರೆ ಬೇವಿನ ಹಣ್ಣು. ಹಾಗೆ ಒಳ್ಳೆಯದನ್ನು ಹೇಳಿದ್ರೆ ಒಳ್ಳೆಯದು, ಕೆಟ್ಟದ್ದನ್ನು ಮಾಡಿದ್ರೆ ಕೆಟ್ಟದ್ದು. ಇದು ಸಹಜ. ಅದಕ್ಕೊಂದು ಕತೆ ಹೇಳ್ತಾರೆ ನಮ್ಮ ಹಿರಿಯರು. ಏನು, ಇದೊಂದು ಅದ್ಭುತವಾದ ಕತೆ, ಸಾಧ್ಯವಾದರೆ ನಿಮ್ಮ ಮಕ್ಕಳಿಗೆ ಹೇಳಿ. ಬಹಳ ಹಿಂದೆ ಇದು ಬಾಗ್ದಾದ್ ಅನ್ನೋ ದೇಶದಲ್ಲಿ ನಡೆದ ಒಂದು ಕತೆ. ಏನು ಈ ಕಥೆಯ ಸಾರಾಂಶ ಏನು? ಪ್ರಾಮಾಣಿಕವಾಗಿ ಇದ್ದಾಗ ಖಂಡಿತ ಭಗವಂತ ಅದಕ್ಕೆ ತಕ್ಕ ಫಲವನ್ನು ಕೊಟ್ಟೇ ಕೊಡ್ತಾನೆ. ಆದರೆ ಪ್ರಾಮಾಣಿಕತೆಯ ನಾಟಕ ಆಡ್ಲಿಕ್ಕೆ ಹೋದಾಗ ನೀವು ಮನುಷ್ಯನಿಗೆ ಮೋಸ ಮಾಡಬಹುದು, ಆದರೆ ಭಗವಂತನಿಗೆ ಮೋಸ ಮಾಡಲಿಕ್ಕಾಗಲ್ಲ. ಪ್ರಾಮಾಣಿಕತೆ ಬೇರೆ, ಪ್ರಾಮಾಣಿಕತೆಯ ನಾಟಕ ಬೇರೆ. ಒಳ್ಳೆಯತನ ಬೇರೆ, ಒಳ್ಳೆಯತನದ ನಾಟಕ ಬೇರೆ. ಸಹಾಯ ಬೇರೆ, ಸಹಾಯ ಮಾಡುವ ನಾಟಕ ಬೇರೆ. ಇದನ್ನು ಹೇಗೆ ಗುರುತಿಸೋದು? ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜೀವನದಲ್ಲೂ ನಾವು ಇದನ್ನು ಅನುಭವಿಸಿರ್ತೀವಿ. ತುಂಬ ಮುಗ್ಧ, ಅವನಿಗೆ ಕೆಟ್ಟದ್ದೇನು ಅಂದ್ರೇ ಗೊತ್ತಿಲ್ಲ. ಪಾಪ ಯಾರ್ದಾದ್ರೂ ಹಣ ಸಿಕ್ಕರೆ, ಅಯ್ಯೋ ಯಾರ್ದು ಹಣ ಸಿಕ್ತು ಯಾರ್ದು ಅಂತ ಗೊತ್ತಾಗ್ತಿಲ್ಲ, ತಡಿ ಇದೊಂದು ದೇವ್ರ ಹುಂಡಿಗೆ ಹಾಕ್ಬಿಡೋಣ ಅಂತ ಆ ಮಟ್ಟಿಗೆ ಮುಗ್ಧರಿರ್ತಾರೆ. ಇನ್ನೊಬ್ರು ಆಸೆ ಪಡದೇ ಇರೋರು, ಹಣಕ್ಕೆ ಆಸೆ ಪಡದೇ ಇರೋರು, ಏನು ಕೊಳಕು ಏನು ಕಲ್ಮಶವೂ ಅವ್ರ ಹೃದಯದಲ್ಲಿ ಇರೋದಿಲ್ಲ ಅಂಥವ್ರು ಇರ್ತಾರೆ. ಭಗವಂತ ಅವ್ರಿಗೆ ಒಳ್ಳೇದೇ ಮಾಡ್ತಾನೆ. ಜಗತ್ತಿನ ದೃಷ್ಟಿಯಲ್ಲಿ ಅವನು ದಡ್ಡನ್ ಥರ ಕಾಣ್ಬೋದು, ಭಗವಂತ ಅವನ ಜೊತೆಯಲ್ಲೇ ಇರ್ತಾನೆ. ಆದರೆ ಇನ್ನೂ ಕೆಲವೊಬ್ರು ಇರ್ತಾರೆ ಹೆವಿ ಬುದ್ಧಿವಂತರು. ಆ ಹೆವಿ ಬುದ್ಧಿವಂತಿಕೆನೇ ಅವರನ್ನ ಕಷ್ಟಕ್ಕೆ ಸಿಗಾಕ್ಸ್ಬಿಟ್ಟಿರುತ್ತೆ. ಇಂಥದ್ದೇ ಒಂದು ಕತೆ. ಭಾಳ ಹಿಂದೆ ಒಬ್ಬ ರಾಜ ಇದ್ದ. ಅವನು ಭಾಳ ಶಿಸ್ತು. ಎಷ್ಟು ಶಿಸ್ತು ಅಂದರೆ, ಪ್ರಜೆಗಳು ಏನಾದರೂ ಒಳ್ಳೇದು ಮಾಡಿಬಿಟ್ರೆ ಅವರಿಗೆ ಬಹುಮಾನಗಳ ಮೇಲೆ ಬಹುಮಾನ ಕೊಡ್ತಿದ್ದ. ಅದೇ ಥರ ಕೆಟ್ಟದ್ದು ಮಾಡಿ ಸಿಗಾಕೊಂಡ್ರೆ ಭಯಂಕರ ಶಿಕ್ಷೆ ಕೊಡ್ತಾ ಇದ್ದ. ಅಂತ ಒಂದು ರಾಜ, ಅದೊಂದು ರಾಜ್ಯ. ಆ ರಾಜ್ಯದಲ್ಲಿ ಒಂದು ರಾಜ್ಯದ ಮೂಲೆಯಲ್ಲಿ ಎರಡು ಮನೆ ಇದ್ದು, ಒಂದು ಮನೆ ಸಿರಿವಂತನದ್ದು, ಇನ್ನೊಂದು ಮನೆ ಬಹಳ ಬಡವನದ್ದು. ಈ ಸಿರಿವಂತ ಮಹಾನ್ ಜಿಪುಣ, ಒಬ್ಬರಿಗೂ 1 ರೂಪಾಯಿ ಕೊಡ್ತಿರ್ಲಿಲ್ಲ. ಎಲ್ಲಿಂದ ಬಿಟ್ಟಿ ಏನಾದರೂ ಬರುತ್ತೆ, ಬಿಟ್ಟಿ ಹಣ ಅಂದ್ರೆ ಹೋಗದ ಆಭಾರ ನಾಯಕ ಬಂದ್ಬಿಡ್ತಾ ಇದ್ದ. ಆದರೆ ಬಡವ ಬಹಳ ಪ್ರಾಮಾಣಿಕ.
ಬಡವ ಮತ್ತು ಹೆಂಡತಿ, ಅಂದರೆ ಅವರು ಬಡವನ ಮನೆಯಲ್ಲಿ ಗಂಡ ಹೆಂಡತಿ, ಶ್ರೀಮಂತನ ಮನೆಯಲ್ಲೂ ಗಂಡ ಹೆಂಡತಿ. ಆದರೆ ಶ್ರೀಮಂತನದ್ದು ಬಹಳ ಆಸ್ತಿ ಇತ್ತು. ಹೀಗೆ ಒಂದು ದಿವಸ ಇರಬೇಕಾದ್ರೆ ಆ ರಾಜ್ಯದ ರಾಜ, ಅವನ ಹುಟ್ಟು ಹಬ್ಬ ಬಂತು. ನನ್ನ ಹುಟ್ಟು ಹಬ್ಬಕ್ಕೆ ಅರಮನೆಗೆ ಯಾರಾದರೂ ಬಂದರೆ ನಾನು ಅವರಿಗೆ ದಾನ ಮಾಡ್ತೀನಿ, ಉಡುಗೊರೆಗಳನ್ನು ಕೊಡ್ತೀನಿ ಅಂತ ಘೋಷಣೆ ಮಾಡಿಸ್ದ. ಹಾಗೆ ಈ ಬಡವ, ಅಯ್ಯೋ ರಾಜರು ಉಡುಗೊರೆಗಳನ್ನು ಕೊಡ್ತಾರಂತೆ, ರಾಜರು ನಮಗೆ ಉಡುಗೊರೆಗಳನ್ನು ಕೊಟ್ಟು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದಾರಂತೆ ಅಂತ ಡಂಗೂರ ಸಾರಿ ಆದಮೇಲೆ ಈ ಬಡವ ಆ ರಾಜನ ಅರಮನೆಗೆ ಹೋದ. ರಾಜನನ್ನು ಭೇಟಿಯಾದ. ರಾಜನಿಗೂ ಬಹಳ ಖುಷಿಯಾಯಿತು. ಒಂದು ಮೂಟೆ ಗೋಧಿಯನ್ನು ಕೊಟ್ಟು ಕಳಿಸ್ದ. ಒಂದು ಮೂಟೆ ಗೋಧಿ, ಒಂದು ಮೂಟೆ ಗೋಧಿಯನ್ನು ಕಳಿಸಿಕೊಟ್ಟಾಗ ಆ ಗೋಧಿಯನ್ನು ಹೊತ್ಕೊಂಡು ಮನೆಗೆ ಬರ್ತಾನೆ ಬಡವ. ಆ ಗೋಧಿಯನ್ನು ಬಿಚ್ಚಿ ಆ ಚೀಲವನ್ನು ಸುರಿತಾನೆ. ಅದರಲ್ಲಿ ಒಂದು ದೊಡ್ಡ ವಜ್ರದ ಆಭರಣ ಇದೆ. ಆಶ್ಚರ್ಯ ಆಗೋಯ್ತು. ಅವನ ಹೆಂಡತಿಗಂತೂ ಭಾಳ ಖುಷಿಯಾಗೋಯ್ತು. ಈ ಚೀಲವನ್ನು ಹೊತ್ತು ತಂದ ಗಂಡನನ್ನು ಅಪ್ಪಿಕೊಂಡು ಮುದ್ದಾಡ್ಬಿಟ್ಲು. ರೀ, ಇದು ವಜ್ರ ರೀ, ದೇವ್ರೇ, ಇವತ್ತು ನಮ್ಮ ಮೇಲೆ ನಿನಗೆ ಕರುಣೆ ಬಂತ, ಇವತ್ತು ನಮ್ಮ ಭಾಗ್ಯದ ಬಾಗಿಲು ತೆಗೀತಾ ಅಂತ ಗಂಡನನ್ನು ಅಪ್ಕೊಂಡ್ಲು. ರೀ, ಇದನ್ನು ಮಾರೋಣ, ಇದರಿಂದ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಹಣ ಬರುತ್ತೆ, ಒಂದು ಮನೆ ಕೊಂಡುಕೊಳ್ಳೋಣ, ಒಂಚೂರು ಆಸ್ತಿ ಕೊಂಡುಕೊಳ್ಳೋಣ, ನಾವಿಬ್ಬರು ಸುಖವಾಗಿರೋಣ ರೀ, ಈ ವಜ್ರವನ್ನು ಮಾರೋಣ ಅಂತಲು. ಯಾರು? ಹೆಂಡತಿ, ಬಡವನ ಹೆಂಡತಿ. ಆಗ ಬಡವ ಹೇಳ್ದ, ತಪ್ಪು ಕಣೆ, ಏನೇ ಅವರು ನಮಗೆ ಗೋಧಿಯನ್ನು ಕೊಟ್ಟರು, ಆ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಇದರೊಳಗಡೆ ವಜ್ರವನ್ನಿಟ್ಟಿದ್ರೋ ಏನೋ, ನಾವು ಮಾರೋದು ತಪ್ಪಲ್ವನೇ, ಯಾಕಂದರೆ ಇದು ರಾಜರಿಗೆ ಸೇರಿದ್ದು, ಬೇಡ, ನಾವು ಮಾರೋದು ಬೇಡ ಅಂತ ಆ ವಜ್ರವನ್ನು ತೆಗೆದುಕೊಂಡೋಗಿ ರಾಜನಿಗೆ, ಸ್ವಾಮಿ, ನೀವು ಕೊಟ್ಟ ಗೋಧಿ ಚೀಲದ ಒಳಗಡೆ ಈ ವಜ್ರದ ಆಭರಣ ಇತ್ತು, ಗೊತ್ತಿಲ್ಲದೆ ನಮ್ಮ ಮನೆಗೆ ಬಂದಿತ್ತು, ದಯವಿಟ್ಟು ಸ್ವೀಕರಿಸಿ ಅಂತ ಈ ಬಡವ ರಾಜನಿಗೆ ಕೊಟ್ಟ. ರಾಜನಿಗೆ ಬಹಳ ಖುಷಿ ಆಯಿತು. ರಾಜ ಹೇಳ್ದ, ಅಯ್ಯ, ನಿನ್ನ ಪ್ರಾಮಾಣಿಕತೆಯನ್ನು ಗುರುತಿಸ್ಲಿಕ್ಕೆ, ಪರೀಕ್ಷೆ ಮಾಡಲಿಕ್ಕೆ ನಾನೇ ಹಾಕಿದ್ದಪ್ಪ, ನೀನು ಅದ್ಭುತವಾದ ಪ್ರಾಮಾಣಿಕ ಮನುಷ್ಯ, ನಿಮ್ಮಂಥವರು ನಮ್ಮ ರಾಜ್ಯದಲ್ಲಿರೋದು ನಮ್ಮ ಭಾಗ್ಯ ಅಂದುಕೊಂಡು ಅವನಿಗೆ ಒಂದು ಮನೆಯನ್ನು ಕೊಟ್ಟ, ಅವನಿಗೊಂದಷ್ಟು ಆಸ್ತಿಯನ್ನು ಕೊಟ್ಟ. ಅದರಿಂದ ಗಂಡ ಹೆಂಡತಿ ಸುಖವಾಗಿದ್ರು. ಇದು ಆ ಶ್ರೀಮಂತನಿಗೆ ಗೊತ್ತಾಯಿತು. ಈಗ ಶ್ರೀಮಂತ ಏನಾದರೂ ಒಂದು ಪ್ಲಾನ್ ಮಾಡಬೇಕಲ್ಲ, ಅವನೇನು ಮಾಡ್ದ? ಓಹೋ, ರಾಜನ ಬಳಿ ಹೀಗೆ ಒಂದು ವಜ್ರದ ಆಭರಣ ಸಿಕ್ತು ಅಂತ ತಾಂಡೋಗಿ ವಾಪಸ್ ಕೊಟ್ಟು ಪ್ರಾಮಾಣಿಕತೆ ತೋರಿಸಿದ್ದಕ್ಕೆ ಅವನಿಗೆ ಇಷ್ಟೊಂದು ಬಹುಮಾನ, ಆಸ್ತಿ, ಮನೆ ಎಲ್ಲವನ್ನ ಕೊಟ್ಟ ಅನ್ನೋದಾದರೆ ನಾನು ಹಾಗೆ ಮಾಡೋಣ ಅಂದುಕೊಂಡು ಇವನು 10 ವಜ್ರದ ಆಭರಣ, ಒಂದಲ್ಲ 10 ವಜ್ರದ ಆಭರಣ ಇವನು ಮನೆಯಲ್ಲಿದ್ದವನೇ ತಗೊಂಡು ಹೋಗಿ ರಾಜನ ಮುಂದೆ ನಿಂತುಕೊಂಡ. ಸ್ವಾಮಿ ಮಹಾಪ್ರಭು, ನೀವು ನನಗೆ ದಾನ ಮಾಡಿದ್ರಿ. ರಾಜನಿಗೆ ಡೌಟು, ನಾನು ಇವನಿಗೆ ದಾನ ಮಾಡಿದ್ನಾ? ರಾಜ ಆ ಶ್ರೀಮಂತನ ಮೇಲಿಂದ ಕೆಳಗೆ ನೋಡ್ತಾನೆ, ಏನು ಹೊಸ ಹೊಸ ಗರಿ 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 ಬಟ್ಟೆ, ಕೈ ತುಂಬ ಉಂಗುರ, ದೊಡ್ಡ ಸಿರಿವಂತ. ಈ 10 ವಜ್ರದ ಆಭರಣಗಳು ನೀವು ನನಗೆ ದಾನ ಮಾಡಿದ್ರಲ್ಲ, ಅದರೊಳಗಡೆ ಇದ್ದು ತಗೊಳ್ಳಿ ಸ್ವಾಮಿ, ಪ್ರಾಮಾಣಿಕವಾಗಿ ತಂದು ಕೊಟ್ಟಿದ್ದೀನಿ ಅಂತ ರಾಜನಿಗೆ ಕೊಟ್ಟ. ರಾಜನಿಗೆ ಡೌಟ್ ಬಂತು, ಏನು ನಾನು ಇವನಿಗೆ ದಾನ ಮಾಡಿದ್ನಾ? ಆಗ ಈ ದಾನ ಪಡೆದವರ ಲಿಸ್ಟ್ ಇತ್ತಲ್ಲ, ಅದನ್ನು ತರಿಸ್ತಾನೆ. ಅಲ್ಲಿ ಇವನ ಹೆಸರೇ ಇಲ್ಲ. ಅಯ್ಯೋ ನೀಚ, ಪ್ರಾಮಾಣಿಕತೆಯ ನಾಟಕ ಆಡಿ ನನ್ನಿಂದ ಹಣ ತಗೊಳ್ಳಿಕ್ಕೆ, ನನ್ನಿಂದ ಉಡುಗೊರೆ ತಗೊಳ್ಳಿಕ್ಕೆ ಬಂದಿದ್ದೀಯಾ ಅಂತ ಹೇಳಲಿಲ್ಲ. ರಾಜ ಏನು ಮಾಡ್ದ? ಈಗ ಸಿರಿವಂತ 10 ವಜ್ರದ ಆಭರಣ ತಂದು, ಸ್ವಾಮಿ ನೀವು ಕೊಟ್ಟ ದಾನದ ಆ ಧಾನ್ಯದ ಒಳಗಡೆ ಈ 10 ವಜ್ರದ ಆಭರಣಗಳಿದ್ದು ತಗೊಳ್ಳಿ ಸ್ವಾಮಿ ಅಂತ ಕೊಟ್ಟ. ರಾಜ ಏನು ಹೇಳ್ದ? ಅಯ್ಯೋ ಮೋಸಗಾರ, ನಾನು 100 ವಜ್ರದ ಆಭರಣ ನಿನಗೆ ಕೊಟ್ಟಿದ್ದು 10 ತಂದು ಕೊಟ್ಟಿದ್ದೀಯಾ, ಇನ್ನು 90 ತಂದು ಕೊಡದೆ ಹೋದ್ರೆ ನಿನ್ನೆಲ್ಲ ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ತೀನಿ ಅಂದ್ಬಿಟ್ಟ. ಬಿಟ್ಟ ಮೆವ್ವ, ಬಿಟ್ಟ ಮೆವ್ವ. ರಾಜ ಏನೇ ಹೇಳುತ್ತಿದ್ದಾನೆ, ನಾನು ನಿನಗೆ 100 ವಜ್ರದ ಆಭರಣವನ್ನು ಕೊಟ್ಟಿದ್ದೆ, ನೀನು 10 10 ತಂದು ಕೊಟ್ಟಿದ್ದೀಯ, ಇನ್ನು 90 ತಂದು ಕೊಡದೆ ಹೋದರೆ ಚರ್ಮ ಸುಳಿದು ಬಿಡ್ತೀನಿ ಅಂತ, ಜೊತೆಗೆ ನಿನ್ನ ಒಟ್ಟು ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ತೀನಿ. ಈಗ ರಾಜನಿಗೆ ಕೆಟ್ಟನಲ್ಲಪ್ಪ, ಕರೆದು ಕೈ ಕೋಲ್ ಕೊಟ್ಟು ಹೊಡೆಸ್ಕೊಂಡಂಗಾಯ್ತು ಅಂತ, ಆಯ್ತು ಸ್ವಾಮಿ ಇನ್ನ 90 ತಂದು ಕೊಡ್ತೀನಿ ಅಂತ ಮನೆಯಲ್ಲಿ ಅವನ ಸಿರಿವಂತಿಕೆಯನ್ನು ಕರಗಿಸಿ ತಂದು ರಾಜನಿಗೆ ಕೊಟ್ಟ. ಇದು ಪ್ರಾಮಾಣಿಕತೆಗೂ ಪ್ರಾಮಾಣಿಕತೆಯ ನಾಟಕಕ್ಕೂ ವ್ಯತ್ಯಾಸ ಇದೆ. ಆ ಪ್ರಾಮಾಣಿಕತೆಯ ನಾಟಕ ಜನರನ್ನ ಮೋಸಗೊಳಿಸಬಹುದು, ಜನಾರ್ದನನನ್ನು ಮೋಸಗೊಳಿಸ್ಲಿಕ್ಕಾಗೋದಿಲ್ಲ. ಆ ದಾನ ಪಡೆದವರ ಲಿಸ್ಟ್ ಸಿಗದೆ ಹೋಗಿದ್ರೆ ಬಹುಶಃ ರಾಜನು ನಂಬಿಡ್ತಿದ್ನೋ ಏನೋ. ಆದರೆ ದಾನ ತೆಗೆದುಕೊಂಡವರ ಲಿಸ್ಟಲ್ಲಿ ಇವನ ಹೆಸರೇ ಇಲ್ಲ, ಮತ್ತು ಇವನು ದೊಡ್ಡ ಶ್ರೀಮಂತ, ಇವನು ದಾನಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಗ ಗೊತ್ತಾಯಿತು ಇವನು ಕುತಂತ್ರ ಮಾಡ್ತಿದ್ದಾನೆ, ಉಡುಗೊರೆಗೋಸ್ಕರ ಇವನು ಮೋಸ ಆಡ್ತಿದ್ದಾನೆ, ಮೋಸ ಮಾಡ್ತಿದ್ದಾನೆ ಅಂತ ಗೊತ್ತಾದಾಗ ರಾಜ ಹೇಳ್ದ, ಅಯ್ಯೋ 10 ಉಡುಗೊರೆ ತಂದಿದೆಯಲ್ಲೋ, 10 ಆಭರಣ ತಂದಿದೆಯಲ್ಲೋ, ನಾನು ನಿನಗೆ ಕೊಟ್ಟ ದಾನದಲ್ಲಿ 100 ವಜ್ರದ ಆಭರಣವನ್ನು ಹಾಕೊಳಿಸಿದ್ದೆ, ನೀನು 10 ತಂದಿದೀಯ, ನೀನಿನ್ನ 5 ದಿವಸದಲ್ಲಿ ಇನ್ನು ಉಳಿದ 90 ವಜ್ರಗಳನ್ನು ತಂದು ಕೊಡದೆ ಹೋದರೆ ನಿನ್ನ ಆಸ್ತಿಯನ್ನು ಮುಟ್ಕೋಲು ಹಾಕೊಳ್ತೀನಿ.
ಇದು ಒಂದು ಕತೆ. ಯೋಚನೆ ಮಾಡಿ. ನಾವು ಕೂಡ ತುಂಬ ಸಾರಿ ನೋಡಿರ್ತೀವಿ ನಮ್ಮ ಸುತ್ತಮುತ್ತ, ಹೊರಗಡೆ ಪ್ರಾಮಾಣಿಕತೆಯ ನಾಟಕ ಆಡಿ ಒಳಗಡೆ ವಿಷ ಬುದ್ಧಿಯನ್ನು ತುಂಬಿಕೊಂಡಿರೋರು ತುಂಬ ಜನ ಇರ್ತಾರೆ. ಅದನ್ನು ವಿಂಗಡಿಸೋದಿಕ್ಕೆ ತುಂಬ ದೊಡ್ಡ ಸೂತ್ರ ಏನು ಬೇಕಿಲ್ಲ. ಹೊರಗಡೆ ಮುತ್ತಿನಂತ ಮಾತಾಡಿ ಒಳಗಡೆ ಅಶ್ಲೀಲತೆಯನ್ನು, ದುಷ್ಟತನವನ್ನು, ಮೋಸದ ಬುದ್ಧಿಯನ್ನು, ಕುತಂತ್ರದ ಬುದ್ಧಿಯನ್ನು ತುಂಬಿಕೊಂಡಿರೋರು ತುಂಬ ಜನ ನಿಮ್ಮ ಸುತ್ತಮುತ್ತನೇ ಇರ್ತಾರೆ. ಎಚ್ಚರವಾಗಿರಿ. ಇದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು. ಹಾಗಂತ ಎಲ್ಲರನ್ನೂ ಅನುಮಾನ ಪಡಿ ಅಂತ ನಾನು ಹೇಳಲ್ಲ. ಯಾರು ಪ್ರಾಮಾಣಿಕರು ಯಾರು ಮೋಸಗಾರರು ಅಂತ ಕಂಡುಹಿಡಿಯೋದು ಬೇಡ. ನಾವು ಪ್ರಾಮಾಣಿಕರಾಗಿರೋಣ. ನಾವು ಮೋಸ ಮಾಡದೆ, ನಾವು ಕುತಂತ್ರ ಮಾಡದೆ ಪ್ರಾಮಾಣಿಕರಾಗಿ ನಡ್ಕೊಳ್ಳೋಣ. ನಾವು ಮಾಡೋ ಅತಿ ದೊಡ್ಡ ತಪ್ಪೇ ಇದು. ಅವ್ರು ಒಳ್ಳೆಯವರ, ಇವರು ಪ್ರಾಮಾಣಿಕರ, ಇವರು ನಿಯತ್ತಿನ ಮನುಷ್ಯರ ಅಂತ ನಾವು ಅವ್ರಿವ್ರ ನಿಯತ್ತು, ಅವ್ರಿವ್ರ ಒಳ್ಳೆತನವನ್ನೇ ಹುಡುಕ್ತೀವಿ. ನಾವು ಒಳ್ಳೆಯವ್ರು ಆಗೋದು ಯಾವಾಗ? ನಾವು ಮನುಷ್ಯರಾಗೋದು ಯಾವಾಗ? ಮನುಷ್ಯರಾಗಬೇಕು, ನಾವು ಮನುಷ್ಯರಾಗೋಣ. ಹಾಗಾಗಿ ನಿಮ್ಮ ಗುಣಧರ್ಮ ಏನಿದೆಯೋ ಅದಕ್ಕೆ ತಕ್ಕ ಪ್ರತಿಫಲವನ್ನು ಪಡಿತೀರ. ನಿಜವಾಗಿಯೂ ನೀವು ಪ್ರಾಮಾಣಿಕರ, ಖಂಡಿತ ಪ್ರಾಮಾಣಿಕತೆ ಆ ಧರ್ಮ ನಿಮಗೆ ಮೋಸ ಮಾಡಲ್ಲ. ಆದರೆ ಧರ್ಮದ ಪ್ರಾಮಾಣಿಕತೆಯ ಮುಖವಾಡ ತೊಟ್ಟಿದ್ದೀರಾ, ಜಗತ್ತಿಗೆ ಗೊತ್ತಾಗದೇ ಇರ್ಬೋದು, ಆದರೆ ಆತ್ಮಸಾಕ್ಷಿ ಅಂತ ಒಂದಿರುತ್ತಲ್ಲ, ತಿದ್ದುಕೊಳ್ಳಿ. ಎಂಥವರಲ್ಲೂ ತಪ್ಪಿರ್ತವೆ, ಅಂಥವರಲ್ಲೂ ತಪ್ಪುಗಳು ನಡೀತವೆ, ತಿದ್ದುಕೊಳ್ಳಿ. ಈಗ ನಾನಾದರೂ ಅಷ್ಟೇ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಾನು ಬಹಳ ಶ್ರೇಷ್ಠವಾದ ಗುರುಕುಲದ ಅಥವಾ ಅಂತಹ ಒಂದು ಅದ್ಭುತವಾದ ಗುರುಗಳ ಆಶ್ರಯದಲ್ಲಿ ಬೆಳೆದು ಬಂದವನಾದರೂ ಕೂಡ ಜನ್ಮತಃ ನನಗೆ ಒಂಥರ ಹರಟೆ, ಏನು ಹುಡುಗಾಟಿಕೆ ಬುದ್ಧಿ. ನಿಧಾನಕ್ಕೆ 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 ನಮ್ಮನ್ನು ನಾವು ತಿದ್ದುಕೊಳ್ತಾ ಬರಬೇಕು. ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಆ ಶಿಲೆ ಏನಿದೆ ಅಥವಾ ಮೂರ್ತಿ ಏನಿದೆ, ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಮೂರ್ತಿ, ಅದನ್ನು ಕೆತ್ತಲಿಕ್ಕೆ ಶಿಲ್ಪಿ ಬೇಕು. ಆದರೆ ನಾವು ನಮ್ಮ ಬದುಕೆಂಬ ಗರ್ಭಗುಡಿಯಲ್ಲಿ ನಮ್ಮ ಬದುಕು ನಾಲ್ಕು ಜನರಿಂದ ಪೂಜೆಗೆ ಒಳಪಡಬೇಕು ಅಂದರೆ ನಮ್ಮ ಬದುಕಿನ ಅಥವಾ ನಮ್ಮ ಬದುಕಿನ ವಿಗ್ರಹವನ್ನು ನಾವೇ ಕೆತ್ತುಕೊಳ್ಬೇಕು. ಇಲ್ಲಿ ಯಾವ ಶಿಲ್ಪಿನೂ ಬರಲ್ಲ, ನಾವೇ ಹೆಂಗೆ ನಾವೇ ಕೆತ್ತುಕೊಳ್ಬೇಕು. ಅಂದ್ರೆ ಅರ್ಥ, ಬೇಡದೆ ಇರೋದನ್ನೆಲ್ಲ ಕೆತ್ತಿ ಬಿಸಾಕಬೇಕು. ಬೇಡದೆ ಇರೋದನ್ನೆಲ್ಲ ಕಿತ್ತು ಬಿಸಾಕಿದಾಗ ಏನು ಉಳಿಯುತ್ತೆ? ಅದೇ ಶುದ್ಧಾತ್ಮ, ಅದೇ ನಿಜವಾದ ಪೂಜೆಗೆ ಯೋಗ್ಯವಾದಂತಹ ಶಿಲ್ಪ. ಆ ಶಿಲ್ಪ ನಾವಾಗಬೇಕು ಅನ್ನೋದನ್ನು ಈ ಕತೆ ಹೇಳ್ತಾ ಇದೆ. ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಬೇಕು, ನಾವು ಕೆಟ್ಟವರಾಗಿದ್ದು ಒಳ್ಳೆಯದನ್ನು ಬಯಸಿದ್ರೆ ಆಗಲ್ಲ. ನಾವು ಕೆಟ್ಟವ್ರ ಹಿಂದೆ ಹೋಗಿ ಕೆಟ್ಟವ್ರ ಸುತ್ತಮುತ್ತ ಸುತ್ತಾಡಿ ನನಗೆ ಯಾಕೆ ಒಳ್ಳೆಯದಾಗ್ತಿಲ್ಲ, ಆಗಲ್ಲ, ಹೌದಲ್ವಾ? ಒಳ್ಳೆಯದಾಗಲಿ.